ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಂದು ರಾಜ್ಯದ ಸಿಇಟಿ ಪರೀಕ್ಷೆ ನಡೆಯುತ್ತಿದ್ದು, ಇದಕ್ಕೆ ವಿದ್ಯಾರ್ಥಿಗಳು ಸಕಲ ಸಿದ್ಧತೆಯಿಂದ ಮಾಡಿಕೊಳ್ತಾ ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿಯ ಪೋಷಕರೊಂದರೂ ಸಹ ಒಂದು ಮಕ್ಕಳಿಗೆ ಒಂದು ಮಾರ್ಗದರ್ಶನ ನೀಡುವ ಮೂಲಕವಾಗಿ ಒಂದು ಸಿಇಟಿ ಪರೀಕ್ಷೆಗೆ ಒಂದು ಮಾರ್ಗದರ್ಶನ ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಒಂದಾದಂತಹ ದಾವಣಗೆರೆ ಜಿಲ್ಲೆಯ ಒಂದು ಪರೀಕ್ಷಾ ಮಾಗನೂರು ಬಸಪ್ಪ PU ಕಾಲೇಜಿನಲ್ಲಿ ಒಂದು ಪರೀಕ್ಷಾ ಹೊರನೋಟವನ್ನು ನಾವು ಈಗ ನೋಡ್ತಾ ಇದ್ದೀವಿ. ಪೋಷಕರೊಂದರು ತಮ್ಮ ಮಕ್ಕಳನ್ನು ಒಳಗೆ ಹೋಗ್ತಿರೋದನ್ನು ತದೇಕಚಿತ್ತದಿಂದ ಕಾಣ್ತಾ ಇದ್ದಾರೆ. ಹಾಗೆ ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ 452 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆತಿದ್ದು, ಇದರಲ್ಲಿ ಮೇಲುಗೈಯಾಗಿ ಮಹಿಳೆಯರನ್ನೇ ನಾವು ಹೆಣ್ಣುಮಕ್ಕಳನ್ನು ಕಾಣಬಹುದಾಗಿದೆ. ಈಗ ನಾವು ನೋಡ್ತಾ ಇದ್ದೇವೆ, ಪರೀಕ್ಷಾ ಕೇಂದ್ರಕ್ಕೆ ಸಮಯಕ್ಕೆ ಸರಿಯಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಒಂದು ಎಲ್ಲರೂ ಒಂದು ಅಂದರೆ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಒಂದು ಪರೀಕ್ಷಾ ಕೇಂದ್ರಕ್ಕೆ ತರುತ್ತಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಒಂದು ಸಿಇಟಿ ಪರೀಕ್ಷೆ ಉತ್ತಮವಾಗಿ ಆಯೋಜನೆ ಮಾಡಲಾಗಿತ್ತು ಎಂದು ಹೇಳಬಹುದಾಗಿದೆ. ಈ ಒಂದು ನೋಟ ನೋಡಿದರೆ ಉತ್ತಮ ಆಯೋಜನೆ ಮಾಡಿತ್ತು. ಆಯಾ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲರೂ ಸಹ ವ್ಯವಸ್ಥಿತ ರೀತಿಯಲ್ಲಿ ತಮ್ಮ ಆಯೋಜನೆ ಮಾಡಿದ್ದರು. ಒಟ್ಟಾರೆ ಈ ಸಿಇಟಿಯಲ್ಲಿ ಹೆಣ್ಣು ಮಕ್ಕಳ ಮೇಲುಗೈ ಎಂದು ಹೇಳಬಹುದಾಗಿದೆ.